ಇವತ್ ಮನೇಲಿ ಅಮ್ಮ ಇಲ್ದಿರೋ ಕಾರಣ ನನಗ್ ಸ್ವಲ್ಪ ಮನೇಲಿ ಕೆಲ್ಸ ಜಾಸ್ತಿ ಆಗಿತ್ತು. ನಾನ್ ಮನೆ ಕೆಲ್ಸ ಎಲ್ಲ ಮುಗಿಸ್ಕೊಂಡು, ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗೋ ಅಷ್ಟರಲ್ಲಿ ದೇವಸ್ಥಾನದಲ್ಲಿ ಪೂಜೆ ನಡೀತಾ ಇತ್ತು. ಇವತ್ತಿನ ಮೂರನೇ ದಿನದ ನವರಾತ್ರಿ ಪೂಜೆ ಚಂದ್ರಘಟ ಪೂಜೆ. ಚಂದ್ರಘಟ ಅಂದರೆ ಗಂಟೆಯಾಕಾರದ ಚಂದ್ರನನ್ನು ಪುಸ್ತಕದಲ್ಲಿ ಧರಿಸಿದವಳು ಹಾಗೂ ಚಂದ್ರಘಂಟೆಯನ್ನು ಚಂದ್ರಿಕಾ, ರಣಚಂಡಿ ಎಂದು ಕರೆಯುತ್ತಾರೆ. ಚಂದ್ರಘಟ ದೇವಿಯು ಭೂಮಿಯ ಮೇಲಿರುವ ಎಲ್ಲಾ ಜೀವಿಗಳಿಗೂ ಸಂತೋಷವನ್ನು ನೀಡುವ ತಾಯಿ. ಇವಳ ಆರಾಧನೆಯಿಂದ ಸಂಪತ್ತು ಹಾಗೂ ಸಮೃದ್ಧಿಯನ್ನು ಪಡೆಯಬಹುದು. ಚಂದ್ರಘಟ ದೇವಿಯ ಆಶೀರ್ವಾದದಿಂದ ನಮ್ಮ ಮನೆಯಲ್ಲಿ ಎಂದಿಗೂ ಆಹಾರ ಕೊರತೆ ಕಂಡುಬರುವುದಿಲ್ಲ. ಹೊಸದಾಗಿ ವಿವಾಹ ಆದ ಸ್ವರೂಪವನ್ನು ದುರ್ಗಾ ಮಾತೆಯು ಚಂದ್ರಘಟ ರೂಪದಲ್ಲಿ ತೋರಿಸಿದ್ದಾರೆ. ಫೈನಲಿ ನಾವು ಅಮ್ಮನವರಿಗೆ ಆರತಿ ಎಲ್ಲ ಮಾಡಿದ್ವಿ. ಹಾಗೆ ಇವತ್ತು ತಾಯಿಗೆ ವಿಳ್ಯದೆಲೆ ಮತ್ತು ಸೇವಂತಿಗೆ ಹೂವಿನಿಂದ ಅಲಂಕಾರ ಮಾಡಿದ್ರು. ಅಮ್ಮನವರು ತುಂಬಾ ಚೆನ್ನಾಗಿ ಕಾಣ್ತಾ ಇದ್ರು. ಇವತ್ತಿನ ಪೂಜೆಯ ಚಂದ್ರಘಟ ದೇವಿಯ ಬಣ್ಣ ಬೂದು ಬಣ್ಣ. ಫೈನಲಿ ಗೈಸ್, ಮೂರನೇ ದಿನದ ನವರಾತ್ರಿ ಚಂದ್ರಘಟ ಪೂಜೆ ನಿಮಗಿಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.